ಎಲ್ರಿಗೂ ನಮಸ್ಕಾರ ಇವತ್ತಿನ ಒಂದು ಪತ್ರಿಕಾಗೋಷ್ಠಿಯನ್ನ ಯಾವ ಉದ್ದೇಶಕ್ಕೆ ಮಾಡ್ತಾ ಇದೀವಿ ಅಂತಂದ್ರೆ ಸೊ ನಾನು ಮತ್ತು ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ನಮ್ಮ ಮುಖಂಡರು ಸಮಸ್ತ ನಾಡಿನ ಮುಳಭಾಗದ ಜನತೆಗೆ ನಾಳೆ ನಡೀತಕ್ಕಂಥ ಕಾರ್ಯಕ್ರಮ ಬಗ್ಗೆ ಇನ್ವೈಟ್ ಮಾಡ್ಲಿಕ್ಕೆ ಮತ್ತು ವಿನಂತಿ ಮಾಡಲಿಕ್ಕೆ ಈ ಒಂದು ಆಯೋಜನೆ ಮಾಡಿದ್ವಿ ನಾಳೆ ಸಂಜೆ ಒಂದು ಮೂರು ಗಂಟೆಗೆ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಮತ್ತು ನಿಶ್ಟ್ ಆಗತಕ್ಕಂಥ ಸಂಸದರು ಎಚ್ ಡಿ ಕುಮಾರಸ್ವಾಮಿ ಅವರು ಹಾಗೂ ಬಿ ಜೆ ಪಿಯ ನಮ್ಮ ಟಿ ರವಿ ಸರ್ ಅವರು ಹಾಗೂ ಅಶ್ವಥ್ ನಾರಾಯಣ ಅವರು ಇನ್ನೂ ಅನೇಕ ಮುಖಂಡರುಗಳು ಅವರು ಅನೇಕ ಮುಖಂಡರುಗಳು ನಾಳೆ ಮುಳಭಾಗರಿಗೆ ಆಗಮಿಸ್ತಾ ಇದ್ದಾರೆ ಇನ್ನು ನಾಲ್ಕು ಗಂಟೆಗೆ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಹಾರ ಹಾಕುವ ಮುಖಾಂತರವಾಗಿ ಅಲ್ಲಿಂದ ಬೃಹತ್ ಮೆರವಣಿಗೆಯಲ್ಲಿ ಹೆಣ್ಮಕ್ಳು ಮತ್ತು ವಾದ್ಯಗೋಷ್ಠಿ ಮುಖಾಂತರವಾಗಿ ಬೃಹತ್ ಮೆರವಣಿಗೆಯಲ್ಲಿ ನೇತಾಜಿ ಕ್ರೀಡಾಂಗಣಕ್ಕೆ ನಾವು ಐದು ಗಂಟೆಗೆ ನಾಲ್ಕು ಮುಕ್ಕಾಲಿಗೆ ರೀಚ್ ಆಗ್ತೀವಿ ಅಲ್ಲಿಂದ ಸಮರ್ಪಕವಾಗಿ ಸುಮಾರು ಬಹಿರಂಗ ಸಭೆಯಲ್ಲಿ ಓಪನ್ ಸ್ಟೇಜಲ್ಲಿ ಮಾನ್ಯ ಮುಖ್ಯ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಎಲ್ಲ ವಿವಿಧ ನಾಯಕರು ಏನು ಬಹಿರಂಗವಾಗಿ ಮತಯಾಚನೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ ನಮ್ಮ ಲೋಕಸಭಾ ಅಭ್ಯರ್ಥಿ ಮಲ್ಲೇಶ್ವರವಾಗಿ ಸೊ ನಾಳೆ ಎಲ್ಲ ಊರುಗಳಿಂದನು ಎಲ್ಲ ಯುವಕ ಮಿತ್ರರು ಎಲ್ಲ ನಮ್ಮ ತಾಯಂದರು ಹಾಗೂ ನಮ್ಮ ಪಕ್ಷದ ಕಾರ್ಯಕರ್ತರು ಈ ಕಾರ್ಯಕ್ರಮಕ್ಕೆ ಬಂದು ದಯವಿಟ್ಟು ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ ದಯವಿಟ್ಟು ನಾವು ಯಾವುದು ವೆಹಿಕಲ್ಸ್ ಯಾವುದು ಅರೇಂಜ್ ಮಾಡ್ತಾ ಇಲ್ಲ ಯಾಕಂದ್ರೆ ನಾವು ಬೇರೆ ಒಂದು ರೀತಿ ಮಾಡೋದಿಲ್ಲ ಗೊತ್ತು ಮುಳುಭಾಗ ಕಥೆ ಏನಂತ ನಿಮ್ಗೆ ತಮ್ಗೆ ಗೊತ್ತಿತ್ತು ನಮ್ಗೆ ಗೊತ್ತಿದೆ ದಯವಿಟ್ಟು ಒಬ್ಬ ಶಾಸಕನಾಗಿ ಜವಾಬ್ದಾರಿ ಇರ್ತದೆ ಸೊ ಅದರಿಂದ ನಾಳೆ ಮಹಿಷ ಇಡೀ ಕೋಲಾರ ಜಿಲ್ಲೆಯ ಎಲ್ಲ ವಿವಿಧ ವಿವಿಧ ಭಾಗಗಳಿಂದನೂ ಜನ ಬರ್ತಾ ಇದ್ದಾರೆ ಸಿಎಂ ಶ್ರೀನಾಥ್ ಇರ್ಬೋದು ಕೆಂಶೋ ಸಾಬೂಜು ಅವರ ಕಡೆಯಿಂದ ಇರ್ಬೋದು ಮತ್ತೆ ಮಲ್ಲೇಶ್ ಬಂಗಾರಪೇಟೆಯಿಂದ ಇರ್ಬೋದು ಎಫ್ ಕಡೆಯಿಂದ ಇರ್ತಾರೆ ಎಲ್ಲ ಜನ ಬರ್ತಾ ಇದ್ದಾರೆ ಸೊ ಅದರಂದು ಸ್ವಲ್ಪ ಬೇಗ ಬಗ್ಲು ಯಾಕಂದ್ರೆ ನೇತಾಜಿ ತಮಗೆ ಗೊತ್ತಿದೆ ಎಷ್ಟು ಕ್ರೌಡ್ ಆಗುತ್ತೆ ಅನ್ನೋದು ತಮಗೆ ಗೊತ್ತಿದೆ ಸೊ ಬೇಗ ಬಂದು ಆಸೆಂಟರ್ ಆಗ್ಬೇಕಂತ ತಮ್ಮಲ್ಲಿ ಕೇಳ್ತಾ ಇದ್ದೀನಿ ಇನ್ನ ಕೋಲಾರದಲ್ಲಿ ಲೋಕಸಭಾ ಚುನಾವಣೆ ಪ್ರಚಾರವನ್ನು ನಾಳೆಗೆ ಅಂದ್ರೆ ಬಹಿರಂಗ ಸಭೆಯನ್ನ ನಾಳೆ ಲಾಂಚ್ ಮಾಡ್ತಾ ಇದೀವಿ ಅದರಿಂದ ಮುಂಭಾಗಲೇ ಮಾಡ್ಬೇಕು ಅನ್ನೋ ಕಾರಣಕೋಶವಾಗಿ ಕುಮಾರಸ್ವಾಮಿ ಹೇಳಿದ್ದಕ್ಕೆ ಇದನ್ನ ಅರೇಂಜ್ ಮಾಡಿದ್ವಿ ಎಲ್ಲಾ ಬಿಜೆಪಿ ಯುವ ಮಿತ್ರರು ಹಾಗೂ ಬಿಜೆಪಿನ ದೇಶ ಕಂಡ ಮೋದಿ ಕಾನಿಸಿರ್ಬೋದು ಮತ್ತೆ ಕುಮಾರಸ್ವಾಮಿ ಫ್ಯಾನ್ಸ್ ಇರ್ಬೋದು ದಯವಿಟ್ಟು ನಾಳೆ ಕಾರ್ಯಕ್ರಮ ಬಂದು ಎಲ್ಲರೂ ಬಂದು ಒಂದು ಸಮ್ಮುಖದಲ್ಲಿ ಯಶಸ್ವಿ ಮಾಡ್ಬೇಕಂತ ತಮ್ಮಲ್ಲಿ ಸವಿನ ಪ್ರಾರ್ಥನೆ ಮಾಡ್ಕೊತಾ ಇದ್ವಿ ಒಂದು ಸೊ ಬೇಡ ನೀವೇನು ಕೆಳಂಗಿದ್ರೆ ಕೇಳ್ಬೋದು ನಿಖಿಲ್ ಕುಮಾರ್ ಬರ್ತಾರೆ ನಿಖಿಲ್ ಕುಮಾರ್ ಅವರು ಕೂಡ ಬರ್ತಾ ಇದ್ದಾರೆ ನಿಖಿಲ್ ಕುಮಾರ್ ಸ್ವಾಮಿ ಮತ್ತೆ ನಾಳೆ ಮಂಡ್ಯದಿಂದ ಬರ್ಬೇಕಂತೆ ಎರಡು ಗಂಟೆ ಅಂತ ಹೇಳಿದಾರೆ ನಿಖಿಲ್ ಸ್ವಾಮಿ ಅವರು ಬರ್ತಾ ಇದಾರೆ ಸೊ ದೇವೇಗೌಡರು ಬರ್ತಾ ಇದ್ದಾರೆ ದೇವೇಗೌಡರು ಬೇರೆ ಕಡೆ ನಾಳೆ ಆ ಕಡೆದಿಂದ ದೇವೇಗೌಡರ ಸ್ವಾಮಿ ಬರ್ತಾ ಇಲ್ಲ ಸೊ ಮೈನ್ ಸ್ಟಾರ್ ಕ್ಯಾಂಪೇನ್ ಬಂದು ಸ್ವಾಮಿ ಅಂಡ್ ವಿಜಯೇಂದ್ರವ್ರು ಬರ್ತಾ ಇದಾರೆ ವಿಜೇಂದ್ರ ಅವರು ಕೂಡ ದೂರದಿಂದ ಬರ್ಬೇಕಂತೆ ಸೊ ಅದರಿಂದ ಎಲ್ಲ ವ್ಯವಸ್ಥೆನ ಮಾಡಿದ್ವಿ ನಾಳೆ ಬಹುಶಃ ತುಂಬಾ ಸಡಗರವಾಗಿ ಏನು ಕಮಲ ಮತ್ತು ಚೆನ್ನವತ್ತ ಮಹಿಳೆ ಭಾಗವಹಿಸುವದಲ್ಲಿ ಪಹಭಾಗತ್ವದಲ್ಲಿ ತುಂಬಾ ಚೆನ್ನಾಗಿ ಅದ್ದೂರಿ ಕಾರ್ಯಕ್ರಮ ಮೂಡಿ ಬರ್ತದೆ ಈಗಾಗಲೇ ನಮ್ಮ ಅಧ್ಯಕ್ಷರು ಪೂರ್ವಭಾವಿ ಸಭೆಯನ್ನು ಮುಗಿಸಿದ್ದಾರೆ ತುಂಬಾ ಅದ್ದೂರ ಮುಗಿಸಿದ್ದಾರೆ ಎಲ್ರಿಗೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ ಏನ್ ಬೇಕು ಎಲ್ಲ ರೀತಿಯೂ ಮಾಹಿತಿ ಕೊಟ್ಟಿದ್ದಾರೆ ಸೊ ಅದರಿಂದ ನಾಳೆ ಪ್ರೋಗ್ರಾಮ್ನ ಸಕ್ಸಸ್ ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ಎಲ್ಲರನ್ನೂ ವಿನಂತಿ ಮಾಡ್ಕೊಳ್ತೀವಿ ಮೈತ್ರಿ ಸರ್ ಲಾಸ್ಟ್ ನಾವೇನ್ ಹೇಳ್ತೀವಿ ಇದು ಚುನಾವಣೆ ಸರ್ ಚುನಾವಣೆ ಯಾವ ಯಾವ ಸಮಯದಲ್ಲಿ ಏನಾಗುತ್ತೆ ಯಾವ ತರ ಬದಲಾಗುತ್ತೆ ಅನ್ನೋದು ಇದಾಗುತ್ತೆ ಇಲ್ಲ ಕುಮಾರಸ್ವಾಮಿ ಸ್ವಾಮಿ ಬಗ್ಗೆನೋ ಇಲ್ಲ ಮಲ್ಲೇಶ್ ಬಗ್ಗೆನೋ ಇಲ್ಲ ಪ್ರಜ್ವಲ್ ರೌಂಡ್ ಅವ್ರ ಬಗ್ಗೆ ಎಲೆಕ್ಷನ್ ಅಲ್ಲ ಇದು ದೇಶಕ್ಕೋಸ್ಕರ ಇರ್ತಕ್ಕಂಥ ಎಲೆಕ್ಷನ್ ಇದು ದೇಶ ಪರ ಮತ್ತು ದೇಶ ವಿರೋಧ ಮತ್ತೊಮ್ಮೆ ಮೋದಿ ಸರ್ಕಾರ ಬೇಕಾ ಬೇಡ ಅದು ಯಾವ ತೀರ್ಮಾನ ಮಾಡ್ಕೊಂತಾರೆ ಸೊ ಅದರಿಂದ ಈ ಬರೀ ನಾವು ಕ್ಯಾಂಡಿಡೆಟ್ಲಷ್ಟೇ ಬಟ್ ವೋಟ್ ಮಾಡೋದು ದೇಶಕ್ಕೋಸ್ಕರ ಸೊ ಇವತ್ತು ಹಳೆ ಹೆಂಗಿ ಬೀದಿ ಅಂತ ನೋಡಿಬೋದು ಬಹುಶಃ ನಿನ್ನೆ ನನ್ನ ಇತಿಹಾಸದಲ್ಲಿ ಅಷ್ಟು ಸಾವಿರ ಜನ ನೋಡಿಲ್ಲ ಸರ್ ನಾನು ಅಂತ ವೇದಿಕೆ ಅಂತ ಒಂದು ಪ್ರೋಗ್ರಾಂ ನೋಡಿಲ್ಲ ಬಟ್ ಒಂದು ಸರ್ ಒಂದು ಸಿಸ್ಟಮ್ಯಾಟಿಕಲ್ ಅಂತಂದ್ರೆ ಮೂರು ಇಪ್ಪತ್ತೈದಕ್ಕೆ ಲ್ಯಾಂಡ್ ಆಗುತ್ತೆ ಐದು ಹನ್ನೊಂದಕ್ಕೆ ದುಡುತ್ತೆ ಎಷ್ಟು ಸಿಸ್ಟಮ್ಯಾಟಿಕಲ್ ಅಂತಂದ್ರೆ ಕರೆಕ್ಟ್ ಆಗಿ ಮೂರು ಇಪ್ಪತ್ತೈದು ಬಂದ್ರೆ ಒಂದು ಚೂರು ಹೆಚ್ಚಿಗೆ ಮೂರು ಇಪ್ಪತ್ತೈದಕ್ಕೆ ಬಂದ್ರು ಐದು ಹನ್ನೊಂದು ನಿಮಿಷಕ್ಕೆ ಚೆಕ್ಅಪ್ ಆಯಿತು ಎಷ್ಟು ಸಿಸ್ಟಮ್ಯಾಟಿಕ್ ನಿನ್ನೆ ಮೂರು ಕ್ಷೇತ್ರಗಳಲ್ಲಿ ಅವರು ನಿನ್ನೆ ಒಂದು ಸುಮಾರು ಒಂದು ಹದಿಮೂರು ಕ್ಷೇತ್ರಕ್ಕೆ ನಾನು ಕ್ಯಾಮಸ್ ಮಾಡಿದೆ ಮೋದಿ ಅವರು ಒಂದು ಸಿಸ್ಟಮ್ಯಾಟಿಕಲಿ ಲೈಫ್ ಅಲ್ಲಿ ಒಂದು ಸಿಸ್ಟಮ್ ಅನ್ನೋದು ಐತೆ ಒಂದು ಸಿಸ್ಟಮ್ಯಾಟಿಕಲ್ ಇದ್ರೆ ಅದು ಮುಂದೆ ಹೋಗುತ್ತೆ ಬಿಜೆಪಿ ಅವರು ಅದು ಮಾಡ್ತಾ ಇದಾರೆ ಸರ್ ನಿನ್ನೆ ಖಂಡಿತ ಮಾಡಿದ್ದಾರೆ ಹಂಡ್ರೆಡ್ ಪರ್ಸೆಂಟ್ ಪ್ರಣಾಮಗಳು ಹೇಳಿದ್ರು ನಾವು ಪ್ರಣಾಮ ಹೇಳಿದ್ವಿ ಸೊ ಈ ಕ್ಷೇತ್ರ ಅಂತ ಪರಿಚಯ ಮಾಡ್ಕೊಂಡ್ವಿ ಸೊ ಖುಷಿ ಆಯ್ತು ಒಂದು ತುಂಬಾ ಖುಷಿ ಆಯ್ತು ಅಂದ್ರೆ ಮೂರನೇ ಇದರಲ್ಲಿ ಕೂರ್ಸಿದ್ರು ಅಶ್ವಥನಾರಾಯಣ ಪಕ್ಕದಲ್ಲಿ ಕೂರ್ಸಿದ್ರು ಏನೋ ಒಂಥರ ವೈಬ್ರೇಷನ್ ಜೀವನದಲ್ಲಿ ಮರೀಲಾಗುತ್ತೆ ನಾನು ಹೇಳಿದೆ ನನ್ನ ನನ್ನ ಜೀವನ ಮರೀಲಾಗ್ ಸ್ಪೀಚಲ್ಲಿ ಹೇಳಿದೆ ಇವತ್ತಿನ ದಿವಸಕ್ಕೋಸ್ಕರ ಕಾಯ್ತಾ ಇದ್ದೆ ಒಬ್ಬ ಶಾಸಕನಾಗೆಲ್ಲ ಒಬ್ಬ ವ್ಯಕ್ತಿಯಾಗಿ ಅವ್ರು ಮೀಟ್ ಮಾಡ್ಬೇಕು ಅನ್ನೋ ಒಂದು ಆಸೆ ಇತ್ತು ಮೀಟ್ ಮಾಡಿದೆ ತುಂಬಾ ಖುಷಿ ಅನಿಸ್ತು ನನ್ನ ಸ್ಪೀಚ್ ಕೊಟ್ಟು ಸ್ಪೀಚ್ ಅಲ್ಲಿ ಹೇಳಿದೆ ನಾನು ನನ್ನ ಲೈಫಲ್ಲಿ ಮರೀಲಾಗಿರ್ತಕ್ಕಂಥ ದಿನ ಇವತ್ತು ಈ ದಿವ್ಕೋಸ್ಕರ ಕಾಯ್ತಾ ಇದ್ದೆ ಅಂತ ಹೇಳಿದೆ ಒಬ್ಬ ಯಾವ್ಯಾವ ವ್ಯಕ್ತಿ ಆಗಿದೆ ಭಾರತ ಪ್ರಜೆ ಆಗಿ ಆಗಲ್ಲ ಭಾರತ ಪ್ರಜೆಯಾಗಿ ಆಗಿ ಅವ್ರು ಮೀಟ್ ಮಾಡೋದು ಒಂದು ಒಂದು ಖುಷಿ ತರತಕ್ಕಂಥ ತೊಂಬತ್ತರ ದಶಕದಲ್ಲಿ ಕೂಡ ಭಾಷೆ ಹ್ಮ್ ಇದು ನಾಟ್ ಓನ್ಲಿ ಫಾರ್ ಅಲ್ಲೋ ಇವತ್ತು ದೇವೇಗೌಡರು ಮಾತಕ್ಕಂತ ಸ್ಪೀಚು ಎಲ್ಲೋ ಒಂದ್ ಕಡೆ ಏನಾಯ್ತು ಅಂದ್ರೆ ನಮ್ಗೆ ಮೋದಿ ಅವ್ರ ಸ್ಪೀಚ್ಗಿಂತ ದೇವೇಗೌಡರ ಸ್ಪೀಚ್ ಅಬ್ಬರವಾಗಿತ್ತು ನನ್ನ ಏನ ಚಿಲ್ಲೆಗಳು ಚಪಾಲಿಗಳು ಅವ್ರು ಮಾತಾಡ್ತಿದ್ರೆ ಏನು ವಾಸ್ತವ ಸುದ್ದಿ ಹೇಳ್ತಿದಾರೆ ನೆನ್ನೆ ಕೂಡ ಕಾಂಗ್ರೆಸ್ ಒಂದು ಮಾಡಿ ತಪ್ಪೋದು ಒಂದು ಚುಂಬನ ಪ್ರದರ್ಶಿಸಿ ಒಂದು ಚಂಬು ಚುಮ್ಮು ಪ್ರದರ್ಶಿಸಿ ನಿಮ್ಗೆ ಚಮ್ ಕೊಟ್ಟೋಗ್ತಾರೆ ಮೋದಿ ಅನ್ನೋದು ಅದಾಯ್ತು ಆ ಚುಂಬನ ಇವರು ಪರ್ವತ ಮಾಡಿದ್ರು ಚಂಬಲ್ಲ ಅದು ಅಕ್ಷಯ ಪಾತ್ರ ಇಂದ ಅಕ್ಷಯ ಪಾತ್ರೆ ಬರ್ತದಂತ ಅಕ್ಷಯ ಪಾತ್ರ ಇದ್ದು ನೀವು ಸಂದೇಶವನ್ನ ದೇವೇಗೌಡರು ಕೊಟ್ಟರು ಏನು ಕಳೆದ ಈ ಏನಾಗಿತ್ತು ಪ್ರಧಾನಮಂತ್ರಿ ಆಗ್ಬೇಕಾದ್ರೆ ಏನೋ ಸುಳ್ಳು ನೀಡುತ್ತೆ ಅಂತ ಎಲ್ಲ ಬಿಚ್ಚಿಟ್ರು ನಮ್ಮ ಏನೋ ಒಂದು ದೇವೇಗೌಡರು ಕಂಡ್ರೆ ಅವರು ಹೇಳ್ತಿದ್ರು ಮದುವೆವರು ಇವತ್ತು ನಿಮ್ಮ ಸ್ಪೀಚರ್ ನನ್ಗೆ ಏನೋ ಒಂಥರ ಏನೋ ಒಂದು ಮದ್ದತೆ ಕಾಣಿಸ್ತು ನನ್ನನ್ನು ಚೆಂದಕ್ಕೆ ಕಾಣಿಸ್ತು ಇನ್ನೂ ಇನ್ನೂ ಪ್ರೋಗ್ರಾಮ್ಸ್ ಮಾಡ್ಬೇಕಂತ ಕಾಣಿಸ್ತು ಇನ್ನೂ ಪ್ರೋಗ್ರಾಮ್ಸ್ ಬನ್ನಿ ಅಂತ ಕರಿತಾ ಇದ್ರು ಎರಡು ದೇವೇಗೌಡರನ್ನ ಮದೇವರು ಪ್ರದವ ತುಂಬಾ ಖುಷಿ ಅನಿಸ್ತು ನಿನ್ನೆ ಎಂದು ಜನಸಾಗರ ನೋಡಿ ತುಂಬಾ ಖುಷಿ ಆಯ್ತು ಅಂತ್ಯ ಅನ್ನೋದಕ್ಕಿಂತ ಕುಮಾರಸ್ವಾಮಿ ಅವರೊಬ್ಬ ಕ್ಯಾಂಡಿಡೇಟ್ ಆಗಿದ್ದಾರೆ ಒಬ್ಬ ಈಗ ಅಭ್ಯರ್ಥಿ ಆಗಿದ್ದಾರೆ ನಾವು ಅವ್ರ ಮೇಲೆ ಯಥೇಚ್ಛವಾಗಿ ಒತ್ತು ಬೀಳೋದು ತುಂಬಾ ತಪ್ಪು ಇದು ಅಂತ್ಯ ಅನ್ನೋದಕ್ಕಿಂತ ಕೋಲಾರ ಸಭಾ ಏನು ಒಂದು ಸಭೆ ಮಾಡ್ಬೇಕಂತಿದ್ರಲ್ಲ ಕೋಲಾರ ಲೋಕಸಭಾ ಚುನಾವಣೆಯಲ್ಲಿ ಈ ಮೂಲೆಯಿಂದ ಅವ್ನ್ ಮಾಡ್ಬೇಕು ಅನ್ನೋದು ಒಂದು ಆಗಿತ್ತು ಆಲ್ರೆಡಿ ಇದು ಮಾಡಿದೀವಿ ರವಿ ಇದು ಸಿದ್ಧಗಟ್ಟೆ ಮಾಡಿದೀವಿ ಜನಸ್ತೋಮ ಜನಸಾಗರ ಆಯ್ತಲ್ವಾ ಇಲ್ಲೊಂದು ಮಾಡ್ಬೇಕಾಗಿತ್ತು ಅದಕ್ಕೆ ಮಂಜುಗೆ ಕೊಡೋಣ ಅಂತ ಹೇಳ್ಬಿಟ್ಟು ನನಗೆ ಪ್ರೋಗ್ರಾಮ್ ಕೊಟ್ಟಿದ್ದಾರೆ ನಮ್ಮ ಅಧ್ಯಕ್ಷರು ನಾವೆಲ್ಲ ಸೇರಿ ಏನೋ ಪೂರ್ವ ಸಿದ್ಧತೆ ಮಾಡ್ಬೇಕು ಎಲ್ಲ ಸಿದ್ಧತೆ ಮಾಡ್ಕೊತಾ ಇದ್ದಾರೆ ಇದು ಇಸ್ ನಾಟ್ ಅಂಚ ಅಲ್ಲ ಇದು ಅದು ಪ್ರಾರಂಭ ಆಯ್ತಲ್ವಾ ನೋಡ್ತಾ ಇದ್ದೀರಾ ಚುನಾವಣೆ ವಾತಾವರಣ ಕೋಲಾರ ಯಾವ ರೀತಿ ಕಾಣ್ತಾ ಇದೆ ಸರ್ ಹಂಬೆಡ್ ಪರ್ಸೆಂಟ್ ಕೋಲಾರದ ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ಬರೆದಿಟ್ಕೊಳ್ಳಿ ಸರ್ ಹಂಬ್ರೆಡ್ ಪರ್ಸೆಂಟ್ ನಮ್ಮ ಕ್ಯಾಂಡಿಡೇಟ್ ನಮ್ಮ ಅಭ್ಯರ್ಥಿ ಗೆದ್ದೆ ಗೆಲ್ತಾರೆ ಎಲ್ಲಾ ಅಂಕಿಅಂಶಗಳಲ್ಲೂ ನಮ್ಮ ಅಭ್ಯರ್ಥಿ ಮುಂದೆ ಇದ್ದರೆ ಗೆದ್ದೇ ಗೆಲ್ತಾರೆ ಸೊ ಗೆಲುವು ನಮ್ಮ ಕಡೆ ಇದೆ ಸರ್ ಇನ್ನು ಮತಾಪುರ್ವೂ ನಮ್ಮ ಕಡೆ ಇದ್ದಾರೆ ಮೋದಿ ಮತ್ತೊಮ್ಮೆ ದೇಶಕ್ಕೆ ವಸ್ತ್ರ ಬೇಕು ಸರ್ ವಿದೇಶಕ್ಕೂಸ್ತ್ರ ಬೇಕು ನಾವು ತಮ್ಗೆಲ್ಲ ಒಂದು ಮಾತನ್ನ ಹೇಳ್ತೀವಿ ಸರ್ ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದ ಕರ್ನಾಟಕದಲ್ಲಿ ಒಂದು ವರ್ಗದ ಜನಾಂಗದವರು ಕೋಮು ಕಲ್ಪೋಗಿ ಅವಕಾಶ ಮಾಡ್ಕೊಡ್ತಾರೆ ಕೆಲವೊಮ್ಮೆ ಇನ್ಸ್ಟೆಂಟ್ ಬಂದಾಗ ನೋಡ್ತಾ ಇದ್ದೀವಿ ಉದ್ಯಪುರದಲ್ಲಿ ಒಂದು ಬೀದಿಯಲ್ಲಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತಿದ್ರೆ ಕಾರ್ ನಿರ್ಸಿ ಗೂಡ ನೋಡಿದ್ದಾರೆ ಜೈ ಶ್ರೀರಾಮ್ ಅನ್ಬೇಡಿ ಅಂತ ಒಂದು ದೇವರ ಹೆಸರು ಹೇಳಿದ್ರೆ ತುಪ್ಪವನ್ನು ಮಟ್ಟಕ್ಕೆ ದೇಶ ಬರ್ತಾ ಇದೆ ರಾಜ್ಯ ಬರ್ತಿದೆ ಅಂತಂದ್ರೆ ಸರ್ಕಾರ ಎಲ್ಲಿದೆ ಅನ್ನೋದು ಅಂತ ಹೇಳಿ ಈಗ ನೇಹ ಒಂದು ಮುಸ್ಲಿಮ್ ಹುಡುಗ ಇವರು ಮರ್ಡರ್ ಮಾಡ್ತಾರೆ ಎಲ್ಲ ಆದ್ಮೇಲೆ ಏನ್ ತನಿಖೆ ಎಲ್ಲ ಆದ್ಮೇಲೆ ಒಬ್ಬ ಮುಖ್ಯಮಂತ್ರಿ ಹೇಳಿಕೆ ಕೊಡೋದು ಸತ್ಯ ಆಗ್ತದೆ ಆದ್ರೆ ಅವರಿಬ್ಬರು ವೈಯಕ್ತಿಕ ವಿಷಯದ ಕೊಲೆ ಆಗಿದೆ ಅನ್ನೋದನ್ನ ಅವರ ತಂದೆ ತಾಯಿಗಳಿಗೆ ಎಷ್ಟು ಆಘಾತ ಆಗುತ್ತೆ ಅನ್ನೋದನ್ನ ಒಬ್ಬ ಆಗಿ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ ಅಲ್ಟಿಮೇಟ್ಲಿ ಇದೆ ಲಾ ಕಾನೂನ್ ಇದೆ ಕಾನೂನು ಏನು ಹೇಳುತ್ತೆ ಅದನ್ನ ಕೇಳಬೇಕಾಗುತ್ತೆ ಶಿಕ್ಷೆ ಆಗಿ ಆಗುತ್ತೆ ಅದಕ್ಕಿಂತ ಮುಂಚೆ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಗೃಹ ಸಚಿವರು ಕೊಡೋದು ಒಂಥರ ನಾನಾಯ್ಕ ಮಾತುಗಳು ಅನ್ಸುತ್ತೆ ಒಬ್ಬ ತಂದೆ ತಾಯಿಗೆ ಒಂದು ಏನಾದ್ರು ಸಾವ ಮತ್ತೆ ಏನು ಕಲ್ಕೊಂಡಿರ್ತಾರಲ್ಲ ಅದಲ್ಲ ಅವರಿಬ್ಬರು ವೈಯಕ್ತಿಕ ವಿಷಯ ಕೊಲೆ ಆಗಿದೆ ಅಂದ್ಬಿಟ್ಟು ಅದೇನ ಅರ್ಥ ಅದಕ್ಕೊಂದು ಅರ್ಥ ಪಡುವ ಸೊ ಅದು ತಪ್ಪಾಗುತ್ತೆ ಅನ್ನೋ ಇಲ್ಲೋ ಒಂದ್ ಕಡೆ ನನ್ನ ಇವ್ರಿಗೆ ಯಾಕೋ ನಮ್ಮ ಕಾಂಗ್ರೆಸ್ ಸರ್ಕಾರ ಏನಾಗಿದೆ ಅನ್ನೋದ್ರೆ ಏನಾಗಿದೆ ಅಂತ ಅರ್ಥ ಒಳ್ಳಿಕ್ಕೆ ಇತ್ತು ಎಲ್ಲಿ ಹೋಗಿ ಎಲ್ಲಿ ಎಲ್ಲಿ ಇಪ್ಪತ್ತೆಂಟು ಶತ ಬಿಟ್ಬಿಟ್ಟಿದ್ದಾರೆ ಇಪ್ಪತ್ತೆಂಟು ಶತ ಬಿಟ್ಬಿಟ್ಟಿದ್ದಾರೆ ಒಂದೇ ಶತ ಹಿಡ್ಕೊಂಡಿದ್ದಾರೆ ಎಲ್ಲಿ ಮಂಡ್ಯ ಕ್ಷೇತ್ರ ದೈವ ಬೆಳಗಾದ್ರೆ ಕುಮಾರಸ್ವಾಮಿ ಬಗ್ಗೆ ಭಯದೇ ಇವ್ರದ್ದು ಒಂದು ಒಂದು ಅಭ್ಯಾಸ ಆಗ್ಬಿಟ್ಟಿದೆ ಯಾಕಂದ್ರೆ ಭಯ ಸ್ಟಾರ್ಟ್ ಆಗಿದೆ ಅವ್ರಿಗೆ ಭಯ ಸ್ಟಾರ್ಟ್ ಆಗಿದೆ ಯಾಕಂದ್ರೆ ಈ ಒಂದು ಕುಮಾರಸ್ವಾಮಿ ಗೆದ್ರೆ ಇವರೆಲ್ಲೂ ಮತ್ತೆ ಪುಟ್ಕೇಳ್ತಾರೆ ಪಕ್ಷ ಅನ್ನೋದು ಅವ್ರಿಗೆ ಭಯ ಸ್ಟಾರ್ಟ್ ಆಗಿ ಅವ್ರನ್ನ ಅವನ್ನ ಟಾರ್ಗೆಟ್ ಮಾಡಿ ಕುಮಾರಸ್ವಾಮಿ ಅವ್ರನ್ನ ಇದ್ ಮಾಡ್ತಾ ಇದ್ದಾರೆ ದೊಡ್ಡೋರ್ ಬಗ್ಗೆ ಮಾತಾಡ್ತಕ್ಕಂಥ ದೊಡ್ಡವನ್ನೂ ದೊಡ್ಡ ನಾನಲ್ಲ ದೊಡ್ಡವನು ಮತ್ತು ದೊಡ್ಡ ನಾನಲ್ಲ ಅವ್ರ ಇಂಟರ್ನಲ್ ಹೇಳಿ ಅಂತ ನನ್ಗೆ ಗೊತ್ತಿಲ್ಲ ಬಹುಶಃ ಆದ್ರೆ ಅವನೇ ದರ್ಶನದಲ್ಲೇ ತಿಂದೆ ಕೇಳಿ ಏನ್ ಸರ್ ಮಮ್ಮನ್ ಬಿಟ್ಟು ಬೀರೋ ನಮ್ಮ ಅಂತಿರಲ್ಲ ಇದು ಏನ್ ಸರ್ ಲೆಕ್ಕಾಚಾರ ಅಂತ ಕೇಳಿದ್ರೆ ಒಳ್ಳೇದು ಅಂತ ನಾನು ಅನ್ಸ್ ಕೇಳ್ತೀನಿ ನಾನು ಯಾಕೆ ಮಾತಾಡ್ಲಿ ಅವ್ರ ಬಗ್ಗೆ ಅಸಲ್ಲ ನೋಡಿ ಸರ್ ಈಗ ನಾನು ನಾನು ಏನಕ್ಕೆ ನೋವು ಪಟ್ಟ ಹೇಳ್ತಿದ್ದೀನಿ ಅಂತಂದ್ರೆ ಎಂಬತ್ತಾರು ವರ್ಷ ಸುದೀರ್ಘ ರಾಜಕಾರಣದ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಕಾಂಗ್ರೆಸ್ ಕಾಂಗ್ರೆಸ್ನವರು ಓಕೆನಾ ಈಗ ಮಾತು ಮೆಚ್ಚಿಕದ್ರು ಏನಂತ ಹೇಳ್ತಾರೆ ನಮ್ಮ ಪರಮೇಶ್ವರಿ ಡಿ ಕೆ ಶಿವುಮಾರ್ ನಾನು ಒಕ್ಕಲಿಗ ನಾಯಕ ಒಕ್ಕಲಿ ನಾಯಕ ನಾನು ನೆಕ್ಸ್ಟ್ ಮುಖ್ಯಮಂತ್ರಿ ಆಗ್ತೇನೆ ಅಂತ ಹೇಳ್ತಾನೆ ನಾನೊಂದು ಮಾತು ಕೇಳ್ತೀನಿ ಪರಮೇಶ್ವರ್ ನಾನಾಯಕ್ ಆಗಾರ ಅವ್ರಿಗೆ ಯೋಗಿ ಅಲ್ವ ಇವರೇ ಎಲ್ಲೋ ಒಂದ್ ಕಡೆ ಭೂಲಿ ಗುಂಪು ಮಾಡಿ ಉಪಮುಖ್ಯಮಂತ್ರಿ ಆಗೋದನ್ನ ಸಂಪಿಸಿದ್ರು ಅದಲ್ವಾ ಇವ್ರಿಗೆ ಓಟ್ ಬಂದಾಗ ನಾನು ಇವ್ರು ನಾನು ಕಾಂಗ್ರೆಸ್ ಸರ್ಕಾರನ ಕೇಳ್ತೀನಿ ಒಂದ್ ಎರಡು ಉಪ ಮುಖ್ಯಮಂತ್ರಿ ಮಾಡಿ ಜಮೀರ್ನ ಮತ್ತು ಇವ್ರನ್ನ ಮಲ್ಕಾಜಿ ಸರಿ ಪರಮೇಶ್ವರ್ ಯಾಕ್ ಮಾಡಲ್ಲ ನೀವು ಕಾಂಗ್ರೆಸ್ ಸರ್ಕಾರನ ಕೇಳ್ತೀನಿ ನಾನ್ ನಿಮ್ಗೆ ಉಪಮುಖ್ಯಮಂತ್ರಿ ಆಗ್ಲಿಕ್ಕೆ ಇವರು ಪರಮೇಶ್ವರ್ ಯೋಗ್ಯಲ್ವಾ ಜಮೀರ ಅಲ್ವಾ ಹಾಗಾದ್ರೆ ಅಧಿಕಾರಗಳು ಮಾತ್ರ ನೀವು ಬೇಕು ಬೇರೆ ಓಟ್ ಬಂದಾಗ ಮಾತ್ರ ಇವ್ರು ಬೇಕಾಗುತ್ತೆ ಅಲ್ಪಸಂಖ್ಯಾತ ಒಂದು ಸಭೆ ನಡೀತೀವಿ ಮುಖಂಡ ನಾವು ಫಾಲೋ ಮಾಡ್ತೀವಿ ನಮಗೆ ಒಳ್ಳೆ ಶಾಸಕರಿದ್ದಾರೆ ಶಾಸಕ ನಮ್ಗೆಲ್ಲ ಅನುಕೂಲ ಕೊಟ್ಟಿದ್ದಾರೆ ಅಂತ ಅದ್ರ ಬಗ್ಗೆ ಈಗ ಇಲ್ಲಿ ಬಿಜೆಪಿ ಜೆಡಿಎಸ್ ಬಂದಾಗ ಈ ಇಲ್ಲಿ ಮುಖಂಡ ಅಂದ್ರೆ ಹಿಂದೂ ಮುಸ್ಲಿಮ್ ಅನ್ನೋ ಟಾರ್ಗೆಟ್ ನಾನು ನಮ್ಮ ಅಧ್ಯಕ್ಷರು ನಮ್ ಕರ್ತವ್ಯ ಏನಂತಂದ್ರೆ ನಾವು ಅವ್ರನ್ನ ವಿಚಾರಿಸೋದು ನಮ್ ಕರ್ತವ್ಯ ನಾವು ನಿಮ್ ಜೊತೆಗಿದೀವಿ ಅನ್ನೋದು ನಾವು ಅವ್ರ ಬೈರ ಕೊಡೋದು ನಮ್ ಕರ್ತವ್ಯ ವಿಧಾನಸಭಾ ಎಲೆಕ್ಷನ್ ಇರ್ಬೋದು ಮುಂಬರ್ತಕ್ಕಂಥ ಮುನ್ಸಿಪಾಲ್ ಎಲೆಕ್ಷನ್ ಇರ್ಬೋದು ಮತ್ತೆ ಲೋಕಲ್ ಬರ್ ಎಲೆಕ್ಷನ್ ಇರ್ಬೋದು ನಾವು ಅವರು ಅಂತ ಬಂದಿದ್ದಾವೆ ನಮ್ಮ ಪ್ರಶ್ನೆ ನಮ್ಗಿದ್ದಾರೆ ಸುಮಾರು ಮುಸ್ಲಿಂ ಬಂದವರು ಫೋನ್ ಮಾಡಿ ಹೇಳ್ತಾರೆ ನೀವು ಭಯ ಬೆಳಿಬಿಟ್ಟು ನಿಮ್ ಜೊತೆ ಇದ್ದೀನಿ ಅಂತ ಅದೇ ರೀತಿ ನಿನ್ನೆ ನಮ್ಮ ಅಧ್ಯಕ್ಷರು ಎಲ್ಲರೂ ಕರೆಸಿ ಎಲ್ಲಾ ಮುಸ್ಲಿಂ ಕರೆಸಿ ಅವರ ಒಂದು ಒಪಿನಿಯನ್ ತಗೊಂಡಿದ್ದಾರೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ ಅವರೆಲ್ಲ ಹೇಳಿದ್ದಾರೆ ನಾವು ನಿಮ್ ಜೊತೆ ಇದ್ದೀವಿ ಅದ್ ತಂಬಳಿಂದ ಆ ಕಡೆ ಏನಾಗುತ್ತೆ ಅಂತ ನಂಬು ಗೊತ್ತಿಲ್ಲ ಮುಳಗಾಗದ ನೀವೇ ಇದ್ರಿ ನಿಮ್ ಜೊತೆ ನಾವು ಇದೆ ನಾವು ಕೊಟ್ಟಿದ್ದಾರೆ ನಾನು ಅವ್ರಿಗೆ ಹೇಳ್ತೀನಿ ಕಾಣಬಹುದು ನನ್ನ ಜೊತೆ ಕೈ ಬಿಡತಕ್ಕಂಥ ಪ್ರಶ್ನೆ ನಮ್ಮ ನಮ್ಮದವರ ಕೈ ಬಿಡ್ತಕ್ಕಂಥ ಪ್ರಶ್ನೆ ನಾವಲ್ಲ ನಮ್ಮ ಪಕ್ಷ ಅಲ್ಲ ನಾವಿದೀವಿ ನಿಮ್ ಜತೆ ನಾನು ಎಲ್ಲಾ ರೈಟ್ ಗುಪ್ ನಾನೆಲ್ಲ ಎಲ್ಲ ನನ್ನ ರೈಟ್ ಕಮ್ಯುನಿಟಿ ಮುಖಂಡರು ಕರೆದು ಎಸ್ ಎಲ್ ನಾರಾಯಣಸ್ವಾಮಿಗಿಂತ ಮುಂಚೆನೆ ನನ್ನ ಮನೇಲಿ ನಾನು ಮಾಡಿದ್ದೀನಿ ಇದೇ ಹಾಲಲ್ಲಿ ಮಾಡಿದ್ದೀನಿ ಇನ್ನೂರೈವತ್ತು ಜನ ನಾಳೆ ಇಪ್ಪತ್ತ್ ಮೂರ ಕೂಡ ನಾನು ಸಾವಿರ ಜನ ಕರಿತಾ ಇದ್ದೀನಿ ಆಯ್ತಲ್ಲ ನಾನು ಕೇಳ್ತಾ ಇದ್ದೀನಿ ಸರ್ ನಾನು ಏನ್ ಹೇಳ್ತಾ ಎಲ್ಲೋ ಒಂದ್ ಕಡೆ ಹದಿನಾಣ ಬಂದಿದ್ದಾದ್ಮೇಲೆ ಹದಿನಾಡ ಬಂದಿದ್ದಾದ್ಮೇಲೆ ನನಗೆ ಎಲ್ಲೋ ಒಂದ್ ಕಡೆ ಭಯ ಆಯಿತು ಏನಂದ್ರೆ ಭೂಮಿ ಜನ ಅಂತ ನನ್ ಓಟ್ ಹಾಕಲ್ಲ ಅಂತ ಭಯ ಆಯಿತು ಇವತ್ತು ನಮ್ಮ ಚೆಲ್ಲೋಪಲ್ ಬಂದಿದ್ರು ಚೆಲ್ಲೋಪಲ್ ಅಂತ ಬಂದಿದ್ರು ಸಾವಿರ ಓಟ್ ಇದೆ ಆಯ್ತಲ್ವಾ ಹಾನೋಪು ನನ್ಗೆ ಬಂದಿದೆ ಹ ಮುನ್ನೂರು ಚಿಂತ ಅವ್ರಿಗೆ ಬಂದಿದೆ ಇದು ಎಲ್ಲಾ ಊರುಗಳಲ್ಲೂ ಎಲ್ಲಾ ಬೂತ್ಗಳಲ್ಲೂ ನಮ್ಮ ಭೂಮಿ ಜನ ತಗೊಂಡಾಗ ನನ್ನ ಪ್ರೀತಿ ಮಾಡಿದ್ದಾರೆ ಇವತ್ತು ಪ್ರೀತಿ ಮಾಡಿದಾಗ ವಾಪಸ್ ಕೊಡೋ ನಮ್ಮ ಧರ್ಮ ಅದಲ್ವಾ ಇವತ್ತೆಲ್ಲಾ ಕೈ ಅಂದ್ರೆ ಇವತ್ತು ಒಂದು ಲಕ್ಷ ಓಟಂಗ್ ಹೆಂಗ್ ಬಂತು ಭಯ ಭಯ್ತು ಆ ಭಯನ ಹೇಳ್ತಾ ಇದ್ದೀನಿ ಹಿಂಗಾಗಿದೆ ಇವತ್ತು ನಾವು ಕೊಡ್ಬೇಕಾಗುತ್ತೆ ಇವತ್ತು ನಾವು ವಾಪಸ್ ಕೊಡ್ಬೇಕಾಗುತ್ತೆ ನೀವು ಇಟ್ಕೊಂಬಾರ್ದು ಕೊಡ್ಬೇಕಾಗುತ್ತೆ ಎಲ್ಲಾ ಬಲಗೇ ಜನಾಂಗದವರು ಮುಳಬಾಗಲ್ ತಾಲೂಕಲ್ಲಿ ನಮ್ಮ ಕೋಲಾರ ಜಿಲ್ಲೆ ಬಗ್ಗೆ ಮಾತಾಡ್ತಾರೆ ಮುಳುಬಾಗ್ ಜನಾಂಗದವರು ನಾವು ಇದೀವಿ ನಿಮ್ ಜೊತೆ ನಿನ್ ಪ್ರೀತಿ ಮಾಡ್ತಕ್ಕಂಥ ಜನ ಇದೀವಿ ನಿಮ್ಗೆ ತಲೆ ಮುಗಿಸ್ಬೇಕು ಬಿಡಲ್ಲ ಅಂತ ಹೇಳ್ತಿದ್ರೆ ಖಂಡಿತವಾಗ್ಲೂ ಆ ಧೈರ್ಯ ಇದೆ ಸರ್ ನಾವು ಆ ಕೆಲಸ ಮಾಡೋದಿಲ್ಲ ನನ್ನ ಇನ್ನೊಂದು ಜನಾಂಗದ ಬಗ್ಗೆ ನಾನು ಮಾತಾಡ್ತಾರ ಸೊ ಅದು ಅವರು ಅವರ ಹೌದಲ್ಲ ಹಂಡ್ರೆಡ್ ಪರ್ಸೆಂಟ್ ನಮ್ಮಲ್ಲಿ ಕೂಡ ಜಾಸ್ತಿ ಜನ ಇದ್ದಾರೆ ಎರಡು ಅವರು ಹೇಳ್ತಾರೆ ನಿಮ್ಮನ್ನ ಯಾವುದೇ ರೀತಿ ನಾವು ನಮ್ಮ ತಾಲೂಕಲ್ಲಿ ಏನೇ ಆಗಿರ್ಬೋದು ನಿಮ್ಮನ್ನ ನಾವು ಕೈ ಬಿಡೋದು ಸರ್ ಹೇಳ್ತೀನಿ ನೋಡಿ ಸರ್ ಇವತ್ತು ಇವತ್ತು ಹೆಂಗಿಟ್ಟಿ ಕಾಂಗ್ರೆಸ್ ಅವ್ರ ಹೆಂಗಿಟ್ಟಿದ್ರಂತ ನಮ್ಮ ಮುಸ್ಲಿಮ್ಸ್ ಅವ್ರನ್ನ ಈ ಭಯದ ವಾತಾವರಣದಲ್ಲಿ ಅಯ್ಯೋ ಓಟ್ ಹಾಕ್ಬಾರ್ದು ಅಯ್ಯೋ ಓಟ್ ಹಾಕ್ಬಾರ್ದು ಅನ್ನೋ ಮಟ್ಟಕ್ಕೆ ಇಟ್ಟಿದ್ದಾರೆ ಅವರೇ ಬಂದು ನೇರವಾಗಿ ನಮ್ಗೆ ಹೇಳ್ತಿದಾರಸ ನಮ್ಗೆ ನೀವು ಬೇಕು ನಿಮ್ಗೆ ಓಟ್ ಹಾಕ್ತೀವಿ ಅಂತ ಇದು ಏನ್ ಗೊತ್ತಂದ್ರೆ ಜನ ಎಚ್ಚೆತ್ಕೊಳ್ತಕ್ಕಂಥ ಸಮಯ ಬಂದಿದೆ ಸರ್ ಜನ ಎಚ್ಚೆತ್ಕೋ ಸಮಯ ಬಂದಿದೆ ನಾನು ಉತ್ತರ ಪ್ರದೇಶದ ಒಂದು ಸ್ಟೋರಿ ಹೇಳ್ತೀನಿ ಸರ್ ಸಮಾಜವಾದಿ ಪಕ್ಷದಲ್ಲಿ ಮೂವತ್ತೈದು ಜನ ಮುಸ್ಲಿಮ್ಸ್ ಎಂ ಇದ್ದಾರೆ ಕಾಂಗ್ರೆಸ್ ಅಲ್ಲಿ ಬರೀ ಇಬ್ಬರು ಇದ್ದಾರೆ ಎಷ್ಟು ಇಬ್ರು ಈಕ್ವಲ್ ಕ್ಯಾಂಡಿಟಲ್ ಹಾಕಿದ್ರು ಅಲ್ವಾ ಸಮಾಜವಾದಿ ಪಕ್ಷನ ಮೂವತ್ತೈದು ಜನ ನಮ್ಮ ಮುಸ್ಲಿಮ್ಸ್ ಬಂದು ಇಷ್ಟಪಟ್ಟು ಅವ್ರು ಇಷ್ಟಪಡೆ ಕಾಂಗ್ರೆಸ್ ಎರಡುಗೆದ್ದವ್ರೆ ಯಾಕೆ ದಿನ ಬೆಳಗಾದ್ರೆ ಗೊತ್ತಾಗ್ತದೆ ನಾಯಕತ್ವ ಇಲ್ಲ ನಮ್ಮ ಲೋಕಲ್ ಪಕ್ಷಗಳೇ ನಮಗೆ ಆಧಾರ ಸೊ ಅದರಿಂದ ಸಮಾಜವಾದಿ ಪಕ್ಷದಲ್ಲಿ ಹೋಗ್ಬೇಕು ಅನ್ನೋದು ಮೂವತ್ತೈದು ಜನ ಮುಸ್ಲಿಂ ಬಂದವರು ಲೋಕಲ್ ಎಂ ಎಲ್ ಆಗಿದ್ದಾರೆ ಕಾಂಗ್ರೆಸ್ ಯಾಕಾಗಿಲ್ಲ ಯಾಕಾಗಿಲ್ಲ ಇವತ್ತು ಜನಕ್ಕೆ ಗೊತ್ತಾಯ್ತು ಮುಂಬರುವ ದಿನಗಳಲ್ಲಿ ನಮಗೆ ರಾಷ್ಟ್ರೀಯ ಪಕ್ಷಗಿಂತ ನಮ್ಮ ಪ್ರಾದೇಶಿಕ ಪಕ್ಷಕ್ಕೆ ಒಲವಿದೆ ನಾವು ಇವ್ರು ಕಾಪಾಡ್ತಾರಿದೆ ಅದ ಪ್ರಶ್ನೆ ಇಷ್ಟಪಟ್ಟಿದ್ದಾರೆ ಸರ್ ಕರ್ನಾಟಕದಲ್ಲಿ ಕೂಡ ಒಂದಲ್ಲ ಒಂದು ಇಷ್ಟ ಭಗವಂತ ನಮಗೂ ಒಳ್ಳೇದು ಮಾಡ್ತಾರೆ ಸರ್ ಆಗ ಕುಮಾರಸ್ವಾಮಿ ಅವರು ಐದು ವರ್ಷ ಪೂರ್ತಿ ಇದ್ದಾಗ ಅವರ ಕನಸ ಅಂದ್ರೆ ಫಸ್ಟ್ ನಮ್ಗೆ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕತ್ವರ್ತೆಯಿಂದ ಹಂಡ್ರೆಡ್ ಪರ್ಸೆಂಟ್ ಕಾಣ್ತೀವಿ ನಾಯಕತ್ವ ಕಾಣಿಸ್ತಿದೆ ಇವತ್ತು ಯಾರ ಧೈರ್ಯವಾಗಿ ಹೇಳಿ ನಮ್ಮ ಕ್ಯಾಂಡಿಡೇಟು ರಾಹುಲ್ ಗಾಂಧಿ ಅಂತ ಸಿ ಎಂ ಕ್ಯಾಂಡೇಟು ಹೇಳಿಕ್ಕಿಲ್ಲ ಆ ಸೀಟ ಇಲ್ಲ ಅವ್ರ ಹಾಕಿಲ್ಲ ನೀವು ಅರ್ಥ ಮಾಡ್ಕೊಳ್ಳಿ ಐನೂರ ಇಪ್ಪತ್ತೈದು ಸೀಟ್ ಸೀಟೇ ಹಾಕಿಲ್ಲ ಅವ್ರು ಅಷ್ಟೊಂದು ಹಾಕಿಲ್ಲ ಕಡಿಮೆ ಹಾಕಿದ್ದಾರೆ ಇನ್ನೂರು ಚಿಲ್ಡ್ರನ್ಸ್ ಹಾಕಿ ಹೋಗಿದ್ದಾರೆ ಹೆಂಗೆಲ್ಲ ಸಾಧ್ಯ ಆಗುತ್ತೆ ಸರ್ ಮೋದಿನ ನಾವನ್ನ ನಾನೂರು ಅಂತ ಅವ್ರು ಪ್ರಸ್ಟ್ ಆಗುತ್ತೆ ಇವತ್ತಿನ ವಾತಾವರಣದಲ್ಲಿ ನಾನು ಪ್ರಸ್ಟ್ ಆಗುತ್ತೆ ಕೆಲವರು ಇಲ್ಲಿರೋ ಸ್ಥಳೀಯರು ಎಲ್ಲ ದೂರದಲ್ಲಿ ಇರ್ತಾರೆ ಅವ್ರಿಗೆಲ್ಲ ಏನ್ ಇರ್ತಾರೆ ಯಾಕಂದ್ರೆ ಮತದಾನ ಆಗ್ತದೆ ಪರ್ಸೆಂಟೇಜ್ ಅಂತ ಸರ್ಕಾರಕ್ಕೆ ತುಂಬಾ ಅದರ ಮೇಲೆ ದೇಶಕ್ಕೋಸ್ಕರ ದೇಶಕ್ಕೋಸ್ಕರ ಅಭಿಮಾನ ಇಟ್ಟಿರ್ತಕ್ಕಂಥ ವ್ಯಕ್ತಿಗಳು ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಭವಿಷ್ಯಕ್ಕ ಕಾಯ್ತಕ್ಕಂಥ ವ್ಯಕ್ತಿಗಳು ಎಲ್ಲಾ ಮಹನೀಯರು ಬಂದು ಎಲ್ಲಾ ಬಂದು ಓಟ್ ಮಾಡ್ಬೇಕಂತ ನಾನು ಕಳಕಳೆ ಮನವಿ ಮಾಡ್ತೇನೆ ಯಾಕಂದ್ರೆ ಈ ಓಟ್ ಸಮೃದ್ಧಿಗೋಸ್ಕರನೋ ಇಲ್ಲ ಕಡೆ ನಗರ ಸರ್ಗೋಸ್ಕರನೋ ಇನ್ನೊಬ್ಬರಿಗೋಸ್ಕರನೋ ಆದಗೋಸ್ಕರ ಎಲೆಕ್ಷನ್ ಅಲ್ಲ ಇದು ದೇಶಕ್ಕೋಸ್ಕರ ಎಲೆಕ್ಷನ್ ದೇಶ ಚೆನ್ನಾಗಿರ್ಬೇಕು ದೇಶ ಬಲಿಷ್ಠವಾಗಿರ್ಬೇಕು ದೂರದೃಷ್ಟಿಯಲ್ಲಿ ಇವತ್ತು ನಾವು ಕಾಣಬೇಕು ಅಂತಂದ್ರೆ ನಾವು ದೇಶನ ಬಲಪಡಿಸ್ಬೇಕಾಗುತ್ತೆ ದೇಶ ಚೆನ್ನಾಗಿದ್ರೆ ಮಾತ್ರ ರಾಜ್ಯ ರಾಜ್ಯ ಚೆನ್ನಾಗಿದ್ರೆ ಮಾತ್ರ ಜಿಲ್ಲೆ ಜಿಲ್ಲೆ ಚೆನ್ನಾಗಿದ್ರೆ ಮಾತ್ರ ನಮ್ಮ ತಾಲೂಕು ಚೆನ್ನಾಗಿರ್ತದೆ ದಯವಿಟ್ಟು ನಾನು ಕೇಳ್ತೀನಿ ಎಲ್ಲ ಮಹಿಳೆಯರು ಬಂದು ಹೋಟ್ ಮಾಡ್ಬೇಕಂತ ನಾನು ಕೇಳ್ಕೊಡ್ತೀನಿ ಲೋಕಸಭೆ ಚುನಾವಣೆ ಕೇಳಿ ಹೇಳ್ತೀನಿ ಬೇಡ ಅದ್ ಹೇಳ ಎಲ್ಲಾ ಹಳ್ಳಿಗಳಿಗೂ ಕರೆ ಕೊಟ್ಟಿದ್ವಿ ಸರ್ ಎಲ್ಲಾ ಹಳ್ಳಿಗಳಿಗೂ ಕರೆ ಕೊಟ್ಟಿದ್ವಿ ನನ್ನ ಪ್ರಕಾರವಾಗಿ ಒಂದು ಒಂದು ಅಲ್ಲಿ ಎಲ್ಲಿ ಫೀಲ್ಡ್ ಇಲ್ಲ ಕೊಡ್ತಾರೆ ಇದೆಲ್ಲ ಒಂದೇ ಅಲ್ಲ ಪ್ರೊಸೆಷನ್ ಅಲ್ಲಿ ಭಾಗವಹಿಸ್ತಾರೆ ಕೋಲಾರದಿಂದ ನಾಲ್ಕು ಸರ್ ಹೇಳಿದ್ದಾರೆ இவரு உத்தரவாரு சார் இவ்வளோ ஃபங்க்ஷன் அது ஆலுங்க ஜாஸ்திரி இருக்கிறார்